ಈಗ ಸಿಡಿಹೊಸಕೋಟೆ ಗ್ರಾಮದಲ್ಲಿ ಟವರ್ ನಿರ್ಮಾಣ ಮಾಡ್ತಾ ಇದ್ದಾರೆ. ನಮ್ಮ ಪಂಚಾಯತಿಯಿಂದ ಯಾವುದೇ ಅವರು ಅಧಿಕೃತವಾಗಿ ಯಾವುದೇ ಲೈಸೆನ್ಸ್ ಅನ್ನು ಪಡೆದಿರೋದಿಲ್ಲ. ಈ ಟವರ್ನ ತೆಗೆಸ್ಬೇಕು, ಟವರ್ ಹಾಕ್ಸ್ಬಾರ್ದು ಅಂತ ಅರ್ಜಿ ಕೊಟ್ಟಿದ್ರು. ನಾವು ಸಭೆಯಲ್ಲಿ ಇಟ್ಕೊ ಸಾಮಾನ್ಯ ಸಭೆಯಲ್ಲಿ ಇಟ್ಕೊಂಡು ಅವ್ರಿಗೆ ಯಾವುದೇ ಪರ್ಮಿಷನ್ ಕೊಡಲ್ಲ, ಕೊಡಬಾರ್ದು, ಕ್ಯಾನ್ಸಲ್ ಮಾಡಬೇಕು ಅಂತ ಈಗಾಗಲೇ ಎಲ್ಲ ಸರ್ವ ಸದಸ್ಯರು ಇದರಿಂದ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ. ನೋಟಿಸ್ ಕೊಟ್ಟು ಮೊನ್ನೆ ನಮ್ಮ ಪಿ ಡಿ ಒ ಸಾಹೇಬ್ರವ್ರಿಗೆ ಹೇಳಿದ್ದಾರೆ, ನಾಳೆ ಸ್ಪಾಟ್ ಇನ್ಸ್ಪೆಕ್ಷನ್ ಬರ್ತಾ ಇದ್ದೀವಿ. ದಯವಿಟ್ಟು ಸಿಡಿಹೊಸಕೋಟೆ ಸಿಡಿಹೊಸಕೋಟೆ ಗ್ರಾಮದ ಎಲ್ಲ ಯುವಕರು, ನಾಗರಿಕರು ನಾವಲ್ಲಿ ಬಂದಾಗ ಅಲ್ಲಿ ಕೆಲವು ಏನಾಗಿದೆ ಅಂತಂದ್ರೆ ನೂರು ಜನ ನಮಗೆ ಟವರ್ ಬೇಡ ಅಂತ ಕೊಟ್ಟಿದ್ದಾರೆ, ಐವತ್ತು ಜನ ಟವರ್ ಬೇಕು ಅಂತ ಸೈನ್ ಮಾಡಿ ಕೊಟ್ಟಿದ್ದಾರೆ. ಇದಕ್ಕೆ ನಾವು ಏನು ತೀರ್ಮಾನ ತಗೋಬೇಕು? ಹಾಗಾಗಿ ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅದೇನಾಗಿದೆ ಅನ್ನೋದಕ್ಕೆ ನಾವು ತೀರ್ಮಾನ ತಗೊಂಡು ಅದನ್ನು ವಜಾ ಮಾಡಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಅದನ್ನ ನಾವು ಸಿಡಿಹೊಸಕೋಟೆಯಲ್ಲಿ ಟವರ್ನ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ. ಈ ವೇದಿಕೆ ಮುಖಾಂತರ ನಾನು ಅದನ್ನ ಹೇಳ್ತಾ ಇದ್ದೀನಿ.
ಅದೇ ರೀತಿ ಅವ್ರ ಮೇಲೆ ಒಂದು ಎಫ್ I R.
ನಮ್ಮ ಸುಲುಜಕ್ನಹಳ್ಳಿ ಗ್ರಾಮ ಪಂಚಾಯತಿಲಿ ನಾನು ಅಧ್ಯಕ್ಷನಾದಾಗಿಂದ ಯಾವುದೇ ಮ್ಯಾನ್ಯುವಲ್ ಲೈಸೆನ್ಸ್ನ ಕೊಟ್ಟ ಕೊಡ್ತಾ ಇಲ್ಲ. ಈ ಹಳೆ ಪಿ ಡಿ ಒ ಅಧಿಕಾರಿಗಳ ಸಿಗ್ನೇಚರ್ನ ದುರ್ಬಳಕೆ ಮಾಡಿಕೊಂಡು ಅವರೇ ಲೈಸೆನ್ಸ್ನ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಎಫ್ I R ಮಾಡಿಸ್ತಾ ಇದ್ದೀನಿ. ದಯವಿಟ್ಟು ಯಾರಾದರೂ ಮ್ಯಾನ್ಯುವಲಲ್ಲಿ ಅಂದರೆ ಕೈ ಬರವಣಿಗೆಯಲ್ಲಿ ಲೈಸೆನ್ಸ್ನ ಮನೆ ಕಟ್ಟೋದಕ್ಕಾಗಲಿ ಯಾವುದೇ ಕಾರ್ಖಾನೆಗಾಗಲಿ ದಯವಿಟ್ಟು ತಗೊಳ್ಳೋದಿದ್ರೆ ಅಥವಾ ತಮ್ಮ ಗಮನಕ್ಕೆ ಬಂದರೆ ನೇರವಾಗಿ ನೀವು ಪಂಚಾಯತಿಗೆ ಕಂಪ್ಲೇಂಟ್ ಕೊಡಿ. ನಾವು ಅವ್ರ ಮೇಲೆ ಖುದ್ದಾಗಿ ಆಕ್ಷನ್ ತಗೊಳ್ತೀವಿ. ನಾನು ಆಲ್ರೆಡಿ ನಾಲ್ಕು ಜನ ಸದಸ್ಯರಿಗೆ ಅವ್ರಿಗೆ ಚರಂಡಿ ಮಾಡೋದಕ್ಕೆ ಎಸ್ಟಿಮೇಟ್ ಮಾಡ್ತಿದ್ದಾರೆ. ಆ ಚರಂಡಿ ವ್ಯವಸ್ಥೆನ ಈ ಕೂಡಲೇ ಮಾಡಿಕೊಡ್ತೀವಿ.